ಈ ಬೆಳೆ ಸಮೀಕ್ಷೆನ ತಾವು ರೈತರು ಸಹ ಸ್ವತಃವಾಗಿ ಮಾಡ್ಬೋದು. ಇದ್ರ ಜೊತೆ ನಮ್ಮಲ್ಲಿ ಖಾಸಗಿ ನಿವಾಸಿಗಳು ಅಥವಾ ನಿಮ್ಮ ಹಳ್ಳಿಯ ವ್ಯಾಪ್ತಿನಲ್ಲಿ ಇರೋಂಥ ಎಜುಕೇಟೆಡ್ ಹುಡುಗರು, ಈ ಯುವಕರು, ಇವ್ರ ಮುಖಾಂತರ ನಾವು ಸರ್ವೆ ಮಾಡಿಸ್ತೇವೆ, ಬೆಳೆ ಸಮೀಕ್ಷೆನ ಮಾಡ್ತೇವೆ.
ಹೌದು.
ತಾವು ಏನೇನು ಬೆಳೆ ಮಾಡಿದ್ದೀರಾ ಅದನ್ನ ಆನ್ಲೈನ್ ಮುಖಾಂತರ ತಮ್ಮ ಬೆಳೆಗಳನ್ನ ದಾಖಲಿಸ್ಬೇಕಾಗ್ತದೆ. ಅದನ್ನ ಅದ್ರ ಕಡೆ ತಾವು ಸ್ವಲ್ಪ ಗಮನ ಹರಿಸಿ ತಮ್ಮ ತಮ್ಮಲ್ಲಿ ಯಾರು ಹುಡುಗರು ಅಥವಾ ಖಾಸಗಿ ನಿವಾಸಿಗಳು ಸರ್ವೆ ಮಾಡ್ತಾ ಇದ್ದಾರೆ. ಮುಂಗಾರು ಸೀಸನ್ ಈಗ ಶುರು ಆಗಿದೆ, ಈಗ ಪ್ರಾರಂಭ ಅಲ್ಲ, ಈಗ ಈಗ ಪೂರ್ವ ಮುಂಗಾರು ಶುರುವಾಗಿದೆ.
ಹಾಂ.
ಈಗ ಪೂರ್ವ ಮುಂಗಾರು ಅಲಸಂದೆ ಈ ತರನ ಇದು ಮಾಡ್ತಾರೆ, ಬೇರೆ ಬೇರೆ ಪೂರ್ವ ಮುಂಗಾರುಗಳು ನಡೀತಾ ಇದ್ದಾವೆ ಈಗ.
ಹೌದು.
ನಂತರ ಭತ್ತ ಮುಂಗಾರದು ಶುರುವಾಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ನೀವೇ ಸ್ವತಃ ದಾಖಲಿಸ್ಬೋದು. ಅದಕ್ಕೆ ಏನು ಪ್ಲೇ ಸ್ಟೋರ್ನಲ್ಲಿ ಹೋಗ್ಬಿಟ್ಟು ಈ ಮೊಬೈಲ್ನಲ್ಲಿ ಪ್ಲೇ ಸ್ಟೋರ್ ಅಂತ ಬರುತ್ತಲ್ಲ ಸರ್, ಅದರಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಅಂತ ಹೊಡೆದ್ರೆ ಅದು ಒಂದು ಆ್ಯಪ್ ಬರುತ್ತೆ. ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು, ಕಂಪ್ಯೂಟರ್ ಇನ್ಸ್ಟಾಲ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಆಧಾರ್ ನಂಬರ್ ಹೊಡೆದ್ರೆ ಅದು ಅವರ ಲಾಗಿನ್ ಆಗುತ್ತೆ, ರೈತರ ಲಾಗಿನ್ ಆಗುತ್ತೆ. ಲಾಗಿನ್ ಆಗಿ ಅವ್ರ ಜಮೀನ್ ಹತ್ರ ಹೋದ್ರೆ ಅದು ಅಲೋ ಮಾಡುತ್ತೆ. ಜಿ ಪಿ ಎಸ್ ಅದು ಮ್ಯಾಪ್ ಮ್ಯಾಚ್ ಮಾಡುತ್ತೆ.
ಹ್ಮ್. ಹ್ಮ್.
ಅಲ್ಲಿ ಜಮೀನಲ್ಲಿ ಹೋಗಿ ನಿಂತ್ರೆ ಅಷ್ಟೇ ಬೆಳೆ ಸಮೀಕ್ಷೆ ಮಾಡಕ್ಕೆ ಸಾಧ್ಯ. ಈ ಎಕ್ಸಾಂಪಲ್ ಈಗ ಒಂದನೇ ಸರ್ವೆ ನಂಬರ್ ಹೋದ್ವಿ, ಆ ಒಂದನೇ ಸರ್ವೆ ನಂಬರ್ ಹೋಗಿ ನಿಂತ್ರೆ ಅಷ್ಟೇ ನಾವು ನಿಮ್ಮ ಬೆಳೆನ ಫೋಟೋ ತೆಗಿಬೋದು, ತೆಗಿಬ ಸಾಧ್ಯ ಆಗುತ್ತೆ. ಇಲ್ಲ ಅಂತ ತೆಗಿಯಕ್ಕೆ ಆಗೋದಿಲ್ಲ. ಯಾವುದೇ ಇದರಲ್ಲಿ ಮಿಸ್ಲೀಡ್ ಮಾಡೋ ಥರ ಇಲ್ಲ, ಅವಕಾಶ ಇಲ್ಲ.
ಹ್ಮ್.
ದಯವಿಟ್ಟು ಎಲ್ಲ ರೈತರು ಬಂದರು ಬೆಳೆ ಸಮೀಕ್ಷೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಮುಂದಿನ ದಿನಗಳಲ್ಲಿ ತುಂಬಾ ಮುಖ್ಯ. ನೀವೆಲ್ಲದಕ್ಕೆ ಆಗಲಿ, ಈಗ ಎಮ್ ಎಸ್ ಪಿಗಾಗ್ಲಿ, ಇನ್ಸೂರೆನ್ಸ್ಗಾಗ್ಲಿ, ಅಥವಾ ಏನಾದರೂ ಬೆಳೆ ನಷ್ಟ ಆದ್ರೆ ಪರಿಹಾರಕ್ಕಾಗ್ಲಿ, ಎಲ್ಲದಕ್ಕೂ ಕೇಳೋದು ನಾವು ಬೆಳೆ ಸಮೀಕ್ಷೆನಲ್ಲಿ ತಮ್ಮ ಜಮೀನಿನಲ್ಲಿ ಬೆಳೆ ನಮೂದಾಗಿದೆಯೋ ಇಲ್ವೋ, ಹೌದು ಏನ್ ಬೆಳೆ ಬೆಳೆದಿದ್ದೀವಿ, ಈ ಭತ್ತ ಬೆಳೆದಿದ್ರೆ ಈ ಬೆಳೆ ಭತ್ತಕ್ಕೆ ಪೂರಕವಾಗಿ ಪರಿಹಾರ ಎಮ್ ಎಸ್ ಪಿ ಎಲ್ಲ ಬರುತ್ತೆ.
ಏನ್ ಏನ್ ಬೆಳೆ ಬೆಳೆದಿದ್ದೀರಾ ಯಾವುದು ಅಂತ ಅದ್ರ ಬಗ್ಗೆ. ಹ್ಮ್. ಹ್ಮ್.
ನೀವು ಅಕಸ್ಮಾತ್ ಅಲ್ಲಿ ಬೆಳೆದಿರೋದೇ ಬೇರೆ, ನೀವು ಹೋಗಿ ಭತ್ತಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ರೆ ನಿಮ್ಗೆ ಯಾವ ಇನ್ಸೂರೆನ್ಸ್ ಬರೋಲ್ಲ.
ಹಾ, ಹೌದು ಹೌದು.
ಈ ಎಕ್ಸಾಂಪಲ್ ನಿಮ್ಮ ಜಮೀನಲ್ಲಿ ಏನೋ ಬೆಳೆ ಮಾಡಿರ್ತೀರಾ, ರಾಗಿ ಬೆಳೆ ಮಾಡಿರ್ತೀರಾ ಕಟ್ಟಿರ್ತಾರೆ, ಆದ್ರೆ ಅಲ್ಲಿ ಬೇರೆ ಬೆಳೆನ ನಾವು ನಮೂದಾಗಿರುತ್ತೆ.
ರಾಗಿ ಬೆಳೆ ಬೆಳೆದಿರ್ತಾರೆ ಕೆಲವರು, ಅಲಸಂದೆಗೆ ಕಟ್ಟಿರ್ತಾರೆ ಅಥವಾ ರಾಗಿ ಬೆಳೆದಿರಲ್ಲ, ಆ ಥರ ಆಗುತ್ತೆ. ಹ್ಮ್.
ಅಂತ ಸಂದರ್ಭದಲ್ಲಿ ನಮಗೆ ಪರಿಹಾರ ದೊರಕೋದಿಲ್ಲ.
ಆಮೇಲೆ ಇನ್ನೊಂದು ಉದಾಹರಣೆ, ಕೆಲವರು ತೋಟದಲ್ಲಿ ಬೆಳೆ ಬೆಳೆದಿರ್ತಾರೆ, ತೋಟ ಅಂತ ಅಲ್ಲಿ ಮೆನ್ಷನ್ ಆಗಿರ್ತದೆ, ಆಗ ಅದು
ಹಾ ಅಂತ ಸಂದರ್ಭ ತುಂಬಾ ಸೂಕ್ಷ್ಮ ಇದು.
ಹ್ಮ್.
ತೋಟದ ಮಧ್ಯದಲ್ಲಿ ನೀವು ಅಲಸಂದೆ ಬೆಳೆದಿರ್ತೀರಾ, ತೋಟದ ಮಧ್ಯದಲ್ಲಿ ರಾಗಿ ಬೆಳೆದಿರ್ತೀರಾ, ಅದನ್ನ ನಮೂದ್ ಮಾಡ್ಬೇಕು.
ಹ್ಮ್.
ಅಥವಾ ಖಾಸಗಿ ನಿವಾಸಿಗಳಿಗೆ ಹೇಳಿ ಅದನ್ನ ನಮೂದಾಗೋ ತರ ನೋಡ್ಕೋಬೇಕು.
ಹ್ಮ್.
ಕೆಲವೊಬ್ರು ಖಾಸಗಿ ನಿವಾಸಿಗಳು ಅದನ್ನ ಬಿಟ್ಟು ಬಿಡ್ತಾರೆ, ಓನ್ಲಿ ಭತ್ ತೋಟನೇ ಇದ್ ಮಾಡ್ಬಿಡ್ತಾರೆ.
ಹೌದು.
ಅಂತ ಸಂದರ್ಭದಲ್ಲಿ ನೀವು ಇನ್ನೊಂದು ಬೆಳೆ ದರ್ಶಕ್ ಅಂತ ಒಂದು ಆ್ಯಪ್ ಇದೆ ಸರ್, ಬೆಳೆ ದರ್ಶಕ್ ಅಂತ.
ಹ್ಮ್.
ಆ ವರ್ಷ ಈಗ ಮುಂಗಾರು ಬೆಳೆ ದರ್ಶಕ್ ಅಂತ ಹೋದ್ರೆ ಬೆಳೆ ದರ್ಶಕದ ಒಳಗಡೆ ಅದನ್ನ ಎಂಟ್ರಿ ಆದ್ರೆ ಅದರಲ್ಲಿ ತಮ್ಮ ಸರ್ವೆ ನಂಬರ್ ಅಲ್ಲಿ ನೀವೇನ್ ಬೆಳೆ ದಾಖಲಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್.
ಸರಿ ಸರಿ ಸರಿ.
ಅಂದ್ರೆ ಈ ಸಮೀಕ್ಷೆ ಮುಗಿದ ನಂತರ.
ಹ್ಮ್ ಹ್ಮ್ ಹ್ಮ್.
ಎಕ್ಸಾಂಪಲ್, ಈಗ ಪೂರ್ವ ಮುಂಗಾರು ಇನ್ನೊಂದು ಹದಿನೈದು ದಿನದಲ್ಲಿ ಮುಗಿಯುತ್ತೆ ಸರ್. ಮುಗಿದಾದ್ಮೇಲೆ ನಿಮ್ಮ ಬೆಳೆ ದರ್ಶಕಲ್ಲಿ ಹೋದ್ರೆ, ಲಾಗಿನ್ ಆಗಿ ಹೋದ್ರೆ ಬೆಳೆ ದರ್ಶಕಲ್ಲಿ, ಅಲ್ಲಿ ನಿಮ್ಮ ಸರ್ವೆ ನಂಬರಲ್ಲಿ ಏನ್ ಬೆಳೆ ದಾಖಲಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗ ನೀವೇನ್ ಮಾಡಬೇಕು, ಅವಾಗ ಅಬ್ಜೆಕ್ಷನ್ ಅಂತ ಅಬ್ಜೆಕ್ಷನ್ ಮಾಡೋದಕ್ಕೆ ಅವಕಾಶ ಇದೆ ಅದರಲ್ಲೇ, ಬೆಳೆ ದರ್ಶಕದಲ್ಲೇ. ನೀವು ಅದನ್ನ ಅಬ್ಜೆಕ್ಷನ್ ಮಾಡ್ಬೋದು. ಅದ್ರಲ್ಲಿ ಅಬ್ಜೆಕ್ಷನ್ ಮಾಡಿ ರೈಸ್ ಮಾಡಿದ್ರೆ ಸೂಪರ್ವೈಸರ್ಸ್ ಅಂತ ಇರ್ತಾರೆ. ಆ ಸೂಪರ್ವೈಸರ್ಸ್ ಬಂದ್ಬಿಟ್ಟು ಜಮೀನಲ್ಲಿ ಏನ್ ಬೆಳೆ ಇದೆ ಅದನ್ನ ಚೇಂಜ್ ಮಾಡಿ ಸರಿಯಾದ ಬೆಳೆಯನ್ನು ನಮೂದು ಮಾಡೋದಕ್ಕೆ ಕ್ರಮ ಕೈಗೊಳ್ಳುತ್ತೆ ಅವಕಾಶ.
ಹ್ಮ್. ಅವಕಾಶ ಇದೆ.